ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಲಿಂಗಸೂರು ಇವತ್ತು ಹೋರಾಟಗಾರರ ಎಲ್ಲ ಸದಸ್ಯರುಗಳಿಗೆ, ಲಿಂಗಸೂರು ಎಲ್ಲ ಪ್ರತಿಪರ ಎಲ್ಲ ಸಂಘಟಕರಿಗೆ, ಎಲ್ಲ ಅಧ್ಯಕ್ಷರಿಗೆ ಇವತ್ತು ಲಿಂಗಸೂರು ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಬಂದಿದೆ. ಹೋರಾಟದಲ್ಲಿ ಭಾಗಿಯಾದಂಥ ಎಲ್ಲ ನನ್ನ ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಈಗ ತಾನೇ ಮಾತನಾಡಿದಂಥ ಅತಿ ಹೆಚ್ಚು ಹೋರಾಟದಲ್ಲಿ ಮುಂಚೂಣಿ ವಹಿಸ್ತಕ್ಕಂಥ ಆತ್ಮೀಯ ಸ್ನೇಹಿತರಾದಂಥ ಮಾನ್ಸಯ್ಯನವರೇ, ಭೂಪನಗೌಡ ನಗರ ನಮ್ಮ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಭೂಪನಗೌಡ ಕಡಕಲ್ ಅವರೇ, ಎಲ್ಲ ಲಿಂಗಸೂರದ ಗುರು ಹಿರಿಯರೇ, ಇವತ್ತು ಬಹಳ ಹೋರಾಟದಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ. ಇವತ್ತೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಬಂತು. ಹೋರಾಟದಲ್ಲಿ ಭಾಗಿಯಾದಂಥ ನಿಮ್ಮೆಲ್ಲರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತೀನಿ. ಅನೇಕ ಜನ ಅನೇಕ ಸಲಹೆಗಳನ್ನು ಕೊಟ್ಟಿದ್ದೀರಿ. ಲಿಂಗಸೂರಿಗೆ ಶಂಕ್ಷನ್ ಆದಂಥ ಆಸ್ಪತ್ರೆ ಇವತ್ತು ಬದಲಾವಣೆ ಅಂತೂ ಆಗಿದೆ. ಬದಲಾವಣೆ ಮಾಡಿಕೊಳ್ಳಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ, ಕೊಡೋದಕ್ಕೂ ಅಧಿಕಾರ ಇದೆ, ತಕ್ಕೊಳ್ಳೋಕ್ಕೂ ಅಧಿಕಾರ ಇದೆ. ಅದು ತಮ್ಮ ಅಧಿಕಾರವನ್ನು ತಾವು ಚಲಾಯಿಸಿದ್ದಾರೆ. ನಾವು ವಿರೋಧ ಪಕ್ಷದ ಶಾಸಕರುಗಳು, ಭಾರತೀಯ ಜನತಾ ಪಕ್ಷದ ಶಾಸಕರಿರೋದ್ರಿಂದ ಇವತ್ತು ರೂಲಿಂಗ್ ಸರ್ಕಾರದವರು ತಮ್ಗೆ ಇಷ್ಟ ಬಂದಂಗೆ ತಮ್ಮ ಅಧಿಕಾರವನ್ನು ಚಲಾಯಿಸಿದ್ದಾರೆ. ಇವತ್ತು ನಾನು ಏನ್ ಮಾಡಬೇಕು? ನಿಮ್ಮೆಲ್ಲರ ಜೊತೆಯಲ್ಲಿ ಹೋರಾಟ ಮಾಡಿ ನಾವು ಮರಳಿ ಪಡ್ಕೊಳ್ತಕ್ಕಂಥ ಕೆಲಸ ಮಾಡಬೇಕಾಗಿದೆ. ಅದಕ್ಕಾಗಿ ನಿಮ್ಮೆಲ್ಲರ ಜೊತೆಯಲ್ಲಿ ಇವತ್ತು ನನಗೆ ಸಹಕಾರ ಕೊಟ್ಟದಕ್ಕೆ ನಿಮ್ಗೆ ಅಭಿನಂದನೆಗಳನ್ನು ಸಲ್ಲಿಸಿ ನಿಮ್ಮ ಜೊತೆಗೆ ನಾನು ಹೋರಾಟ ಕೂಡ ಮಾಡ್ಲಿಕ್ಕೆ ನಾನು ಸಿದ್ಧನಾಗಿದ್ದೀನಿ. ಈಗ ಮಾತನಾಡುವಾಗ ಹಿರಿಯರು ಕೂಡ ಭೂಪನಗೌಡರು ಮಾತನಾಡುವಾಗ, ನಮ್ಮ ಮಾನಸಣ್ಣವರು ಮಾತನಾಡುವಾಗ ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ಸ್ವೀಕಾರ ಮಾಡ್ತೀನಿ ನಾನು. ಇದೆ ಸಮಸ್ಯೆ ಇದೆ, ಇರ್ತಕ್ಕಂಥದ್ದು ಸಮಸ್ಯೆ ಅಂದ್ರೆ ಇವತ್ತ ರಾಜಕೀಯದಲ್ಲಿ ಅನೇಕ ವಿಚಾರಗಳು, ಯಾವುದೇ ಪಕ್ಷ ಸರ್ಕಾರ ಆಡಳಿತಕ್ಕೆ ಬಂದಾಗ ತನ್ನದೇ ಪಕ್ಷದ ಆಡಳಿತದಲ್ಲಿ ಆಡಳಿತ ಮಾಡ್ತಕ್ಕಂಥದ್ದು, ಅಧಿಕಾರ ಚಲಾಯಿಸ್ತಕ್ಕಂಥದ್ದು ಇದು ಸಹಜ.
ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ದ ಸರ್ಕಾರ ಇದೆ, ಅವ್ರದ್ದೇ ಕ್ಯಾಬಿನೆಟ್ ಇದೆ, ಮಂತ್ರಿಗಳದಾರ. ಇವತ್ತು ಭಾರತೀಯ ಜನತಾ ಪಕ್ಷ ಯಾವ ಶಾಸಕರುಗಳು ಇವತ್ತು ನಾವು ಯಾರೇ ಇವತ್ತು ಅಲ್ಲಿ ಆ ಮಂತ್ರಿ ಮಂಡಲದಲ್ಲಿ ಹೋಗಿ ಕ್ಯಾಬಿನೆಟಲ್ಲಿ ಕುಂತು ಮಾತಾಡೋದು ಅವಕಾಶ ಸಿಗಲ್ಲ. ನಾವೇನಾದ್ರೂ ಮಾತಾಡೋದು ಅವಕಾಶ ಸಿಕ್ಕರೆ ನಮ್ಗೆ ಅಧಿವೇಶನದಲ್ಲಿ ಮಾತಾಡೋಕೆ ಮಾತ್ರ ಅವಕಾಶ ಸಿಗುತ್ತೆ. ಅಂತ ಒಂದು ಅವಕಾಶಗಳನ್ನು ನಾವು ಬಳಕೆ ಮಾಡಿಕೊಂಡು ಮುಂದೆ ನಮ್ಮ ಹೋರಾಟವನ್ನು ರೂಪುರೇಷೆ ಮಾಡಿಕೊಂಡು ನಿಮ್ಮ ಜೊತೆಯಲ್ಲಿ ನಾನು ಹೋರಾಟದಲ್ಲಿ ಮುಂದುವರಿತಕ್ಕಂಥ ಕೆಲಸ ಮಾಡ್ತೀನಿ. ಈಗ ನಮ್ಮ ಮುಂದಿರ್ತಕ್ಕಂಥ ಸವಾಲು, ಬಂದ ಹಾಸ್ಪಿಟ್ಲ್ ಕೊಟ್ಟಂತ ಹಾಸ್ಪಿಟ್ಲ್ ಕಸ್ಕೊಂಡಾರಲ್ಲ ಅಂತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಮನಸ್ಸಲ್ಲಿ ನೋವಾಗಿರ್ತಕ್ಕಂಥದ್ದು. ಇದ್ರಿಗೆ ಹೆಚ್ಚಿನ ನೋವು ನನಗೂ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಈ ಕ್ಷೇತ್ರದ ಶಾಸಕ ನಾನು, ನೀವೆಲ್ಲರೂ ಸೇರಿ ನನ್ನ ಶಾಸಕನಾಗಿ ಮಾಡಿದ್ದೀರಿ. ಈ ಆಸ್ಪತ್ರೆ ಯಾವಾಗ ಇವರು ಕ್ಯಾಪ್ ಮೊದಲೇ ಇವರು ಆಸ್ಪತ್ರೆ ಸೆಕ್ಷನ್ ಆಗಿರೋದು ಹತ್ತೊಂಬತ್ತು ನೂರ ಅದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಏನು ಮೊದಲನೇ ಬಾರಿಗೆ ಮುಖ್ಯಮಂತ್ರಿಗಳು ಆದರೂ ಸಿದ್ದರಾಮಯ್ಯನವರು, ಅವತ್ತೇ ಇದನ್ನು ನಾನು ಮನವಿ ಮಾಡಿಕೊಂಡು ಎರಡ್ನೂರು ಬೆಡ್ ಆಸ್ಪತ್ರೆಯನ್ನು ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದೆ. ಅದು ಅಲ್ಲಿಂದ ಹಣ ಕೊಡಲಿಲ್ಲ. ಅದಕ್ಕೆ ಹಣ ಯಾಕೆ ಕೊಡಲಿಲ್ಲ ಅಂದ್ರೆ ಅವತ್ತು ನಾನು ಜೆ ಡಿ ಎಸ್ ಶಾಸಕನಾಗಿದ್ದೆ, ಕಾಂಗ್ರೆಸ್ ಸರ್ಕಾರ ಇತ್ತು, ನಾನು ಜೆ ಡಿ ಎಸ್ ಶಾಸಕನಾಗಿದ್ದೆ. ಆಸ್ಪತ್ರೆಗೆ ಹಣ ಬಿಡುಗಡೆ ಮಾಡಲಿಲ್ಲ, ಅದು ಹಾಗೆ ಪೆಂಡಿಂಗ್ ಬಿಟ್ಕೊಂತ ಬಂತು. ಅದು ಇವತ್ತು ನಾವು ಆಗಾಗ ಅದನ್ನು ಎಚ್ಚರಿಸ್ತಾ ಇದ್ದೀವಿ, ಸರ್ ನಮಗೆ ಎರಡ್ನೂರು ಬೆಡ್ಡಿನ ಆಸ್ಪತ್ರೆ ಕೊಟ್ಟದ್ದು ನಿನ್ನ ನೀವಿನ್ನೂ ಪ್ರಾರಂಭ ಮಾಡಿಲ್ಲ ಅಂತ ನಾವು ಕೇಳ್ತಾ ಇದ್ದೀವಿ. ಅವ್ರು ಏನ್ ಮಾಡಿದ್ರು, ಮತ್ತೊಮ್ಮೆ ಆದೇಶ ಮಾಡಿದ್ರು. ಕಲಬುರಗಿಯಲ್ಲಿ ನಡೆದಂತ ಕ್ಯಾಬಿನೆಟ್ದಲ್ಲಿ ಮತ್ತೊಮ್ಮೆ ಆದೇಶ ಮಾಡಿ ಅದನ್ನು ಈಗ ನಾವೇ ಮಾಡೀವಿ ಅನ್ನತಕ್ಕಂಥ, ಮೊದಲು ಅವರೇ ಮಾಡಿದ್ರು. ಮೊದಲು ಸಿದ್ದರಾಮಯ್ಯನವರು ಸಿ ಎಂ ಇದ್ದಾಗೆ ಮಾಡಿದ್ರು ಅದು ಆಸ್ಪತ್ರೆ, ಎರಡ್ನೂರು ಬೆಡ್ಡಿನ ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸಿದ್ರು. ಹಣ ಬಿಡುಗಡೆ ಮಾಡಲಿಲ್ಲ, ಪೆಂಡಿಂಗ್ ಬಿದ್ದಿತ್ತು. ಮೊನ್ನೆ ಕಲಬುರಗಿ ನಡೆದಂತ ಕ್ಯಾಬಿನೆಟ್ದಲ್ಲಿ ಅಪ್ರೂವಲ್ ಆದ್ಮೇಲೆ ಅದಕ್ಕೆ ನಾವು ಬಹಳ ಖುಷಿ ಪಟ್ಕೊಂಡಿವಿ, ನಮ್ಮ ಕ್ಷೇತ್ರದ ಜನ ಎಲ್ಲರೂ ಖುಷಿ ಪಟ್ಕೊಂಡ್ರು, ಎರಡ್ನೂರು ಬೆಡ್ ಜಿಲ್ಲಾ ಆಸ್ಪತ್ರೆ ಆಗಿ ಮೇಲ್ದರ್ಜೆಗೆ ಏರ್ತು ಅಂತಕ್ಕಂಥದ್ದನ್ನು ನಾವೆಲ್ಲರೂ ತಾಲೂಕಿನ ಜನ ಒಂಥರ ಬಹಳಷ್ಟು ಹುಮ್ಮಸ್ಸಿನಿಂದ ಇದ್ದೀವಿ. ನನ್ನ ಜವಾಬ್ದಾರಿ ಏನು, ಅದಷ್ಟು ಸ್ಯಾಂಕ್ಷನ್ ಆದ ಮೇಲೆ ನಾನು ಕೂಡ ಇಮಿಡಿಯೇಟ್ಲಿ ಒಂದು ಹದಿನೈದು ದಿವಸದಲ್ಲಿ ತಹಶೀಲ್ದಾರ್ನ ಯೇಶ್ ಅವ್ರನ್ನ ಕರೆದು ಹೋಗಿ ಅವ್ರ ಆಫೀಸ್ಗೆ ನಾನೇ ಹೋಗಿ ಗೇಸಿ ಅಲ್ಲಿ ಮೀಟಿಂಗ್ ಮಾಡಿ, ಆ ಜಿಲ್ಲಾ ವೈದ್ಯಾಧಿಕಾರಿಗಳನ್ನ ಕರ್ಕೊಂಡು ಗೇಸಿ, ಆ ರುದ್ರಗೌಡರು ಬಂದಿದ್ರು, ಎಲ್ಲರೂ ನಾವು ಮೀಟಿಂಗ್ ಮಾಡಿಕೊಂಡು ಜಾಗ ಇರಲಿಲ್ಲ, ಅದಕ್ಕೆ ಎಲ್ಲಿ ಜಾಗ ಗುರುತಿಸಬೇಕು ಅಂತಕ್ಕಂಥದ್ದು ಒಂದು ಸಮಸ್ಯೆ ಆಗಿತ್ತು. ಆ ಮುದುಗಲ್ಲು, ಹಟ್ಟಿ ಮತ್ತು ಲಿಂಗಸೂರು ಮೂರಕ್ಕೂ ಸ್ಯಾಂಕ್ಷನ್ ಆಗಿದೆ ಸರ್ಕಾರ ಆಸ್ಪತ್ರೆ. ಆ ಹಟ್ಟಿಯಲ್ಲಿ ಕೂಡ ಒಂದು ಜಾಗದ ಸಮಸ್ಯೆ ಇತ್ತು, ಲಿಂಗಸೂರಲ್ಲಿ ಕೂಡ ಒಂದು ಜಾಗ ಸಮಸ್ಯೆ ಇತ್ತು. ಮುದುಗಲ್ಲಿ ಆಲ್ರೆಡಿ ಟೆಂಡರ್ ಅನ್ನು ಕರೆದಿದ್ದಾರೆ, ಜಾಗ ಐತೆ ಅಂತ ಹೇಳಿ. ಅದನ್ನು ಗಮನದಲ್ಲಿಟ್ಟುಕೊಂಡು ನಾವು ಮೀಟಿಂಗ್ ಮಾಡಿದಾಗ ಈಗೇನು ಮ ತಾಯಿ ಮಕ್ಕಳ ಆಸ್ಪತ್ರೆ ಹಿಂದ್ಗಡೆ ಒಂದು ಆರು ಎಕರೆ ಜಾಗಕ್ಕೆ ನಾವು ಇಮಿಡಿಯೇಟ್ಲಿ ರೆಕಮೆಂಡ್ ಮಾಡಿ, ಆ ನಾವೇನು ಮೀಟಿಂಗ್ ಮಾಡಿದ್ವಿ, ಆ ಮೀಟಿಂಗ್ದಲ್ಲಿ ಠರಾವ್ ಪಾಸ್ ಮಾಡಿ ನಾವು ಜಿಲ್ಲಾಧಿಕಾರಿಗೆ ಕೊಟ್ಟು ಕಳಿಸಿದ್ವಿ. ಜಿಲ್ಲಾಧಿಕಾರಿಗಳು ಏನ್ ಮಾಡಿದ್ರು, ಒಂದು ಹದಿನೈದು ದಿವಸದಲ್ಲಿ ಅದನ್ನ ಆರು ಎಕರೆ ಜಾಗ ಮಂಜೂರಾತಿ ಕೊಟ್ಟು, ಒಂದು ಎರಡು ಮೂರು ಸಲ ನಾನು ಫೋನ್ ಮಾಡಿದೆ ಮೇಲೆ ಮೇಲೆ, ಜಾಗ ಮಂಜೂರಾತಿ ಕೊಡ್ರಿ, ಯಾಕಂದ್ರೆ ಅದು ಟೆಂಡರ್ ಮಾಡಬೇಕು, ಕಾಮಗಾರಿ ಪ್ರಾರಂಭ ಆಗಬೇಕು, ನಮ್ಮಲ್ಲಿ ಸಮಸ್ಯೆ ಬಹಳ ಇದೆ ಅಂತ ನಾನು ಜಿಲ್ಲಾಧಿಕಾರಿ ಮನವಿ ಮಾಡಿಕೊಂಡಾಗ ಆ ಜಾಗವನ್ನ ಆರು ಎಕರೆ ಮಂಜೂರಾತಿಯನ್ನ ಕೊಟ್ಟರು. ಮಂಜೂರಾತಿ ಕೊಟ್ಟದ್ದಾಯ್ತು. ಸರ್ಕಾರ ಇಲ್ಲಿ ಅನುಮೋದನೆ ನಮ್ಗೆ ಕೊಟ್ಟರು ಆ ಇಪ್ಪತ್ತೆಂಟು ಕೋಟಿ ಎಪ್ಪತ್ತೈದು ಲಕ್ಷ ಹಣವನ್ನು ಕೂಡ ಕೊಟ್ಟಿದ್ರು. ಇದಕ್ಕೆ ಇಪ್ಪತ್ತೆಂಟು ಕೋಟಿ ಎಪ್ಪತ್ತೈದು ಲಕ್ಷ ಹಣವನ್ನು ಕೂಡ ಕೊಟ್ಟಿದ್ರು. ಅದಕ್ಕೆಲ್ಲ ಸಂಬಂಧಪಟ್ಟ ಡಾಕ್ಯುಮೆಂಟ್ ಕೂಡ ಇದೆ.
ಮತ್ತೆ ಇವತ್ತು ಆರು ಎಕರೆ ಜಾಗ ಏನು ನಾವು ಮಂದಿರ ಮಾಡಿಸಿದ್ವಿ, ಅದು ಕೂಡ ಜಾಗ ಕೂಡ ಅದು ಅದಕ್ಕೂ ಕೂಡ ಮಂಜೂರಾಗಿದೆ, ಆರು ಎಕರೆ ಜಾಗ ಆಗಿರ್ತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ಕೂಡ ಮತ್ತೆ ಒಂದು ನಮ್ಮ ಎಸ್ಟಿಮೇಟ್ ಕಮಿಟಿಯಲ್ಲಿ ಆರೋಗ್ಯ ಇಲಾಖೆಯ ಒಂದು ಸಬ್ಜೆಕ್ಟ್ ಬಂದಾಗ ನಾವು ಅಲ್ಲಿರ್ತಕ್ಕಂಥ ಸೆಕ್ರೆಟರಿಗಳಿಗೆ, ಆ ಕೆಲಸ ಮಾಡ್ತಕ್ಕಂಥ ಚೀಫ್ ಇಂಜಿನಿಯರ್ಗಳಿಗೆ, ಇಂಜಿನಿಯರ್ಗಳಿಗೆ ಎಲ್ಲರಿಗೂ ನಾನು ಡಿಸ್ಕಸ್ ಮಾಡಿದೆ. ಲಿಂಗಸೂರದ ಆಸ್ಪತ್ರೆ ಟೆಂಡರ್ ಯಾಕೆ ನಿಲ್ಲಿಸಿರಿ ನೀವು? ಎಲ್ಲ ಕಡೆ ಟೆಂಡರ್ ಕರೆದ್ರಿ, ಲಿಂಗಸೂರು ಆಲ್ರೆಡಿ ಆರು ಎಕರೆ ಜಾಗ ಮಂಜೂರಾತಿ ಸಿಕ್ಕೈತಿ, ಡಿ ಸಿ ಪರ್ಮಿಷನ್ ಬಂದೈತಿ, ತಿಳ್ಕೊಂಡಿರಲ್ಲ ನೀವು. ಡಿ ಎಚ್ ಫೋನ್ ಮಾಡಿದ್ರೆ ತಿಳ್ಕೊಳ್ರಿ, ಅದು ಡಾಕ್ಯುಮೆಂಟ್ ತರಿಸಿಕೊಂಡು ಟೆಂಡರ್ ಕರೀರಿ ಅಂತಕ್ಕಂಥದ್ರೆ ಈಗ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನಾವು ಈ ಈ ಸಬ್ಜೆಕ್ಟ್ ಅನ್ನ ನಾವು ಮಾತಾಡಿರ್ತಕ್ಕಂಥದ್ದು ಮತ್ತು ಅದರಲ್ಲಿ ಆ ಪ್ರೊಸೀಡಿಂಗ್ ನಲ್ಲಿ ಇದ್ದೇ ಇರ್ತದೆ. ನಾವು ಮಾತಾಡಿದ್ದನ್ನ ಅದನ್ನ ನಮ್ಮ ಮೀಟಿಂಗ್ ಪ್ರೊಸೀಡಿಂಗ್ ನಲ್ಲಿ ಇರ್ತದೆ, ಅದನ್ನ ಬೇಕಾದ್ರೆ ನೀವು ತರಿಸಿರ್ತಕ್ಕಂಥ. ಯಾಕಂದ್ರೆ ಅಲ್ಲಿ ನಮ್ಮಲ್ಲಿ ಪತ್ರಕರ್ತರು ಕುಂತಿರ್ತಾರೆ ಬಹಳಷ್ಟು ಮಂದಿ, ಪ್ರತಿಯೊಬ್ಬರು ಅದನ್ನ ನೋಟ್ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ. ಇದನ್ನ ಚರ್ಚೆ ಮಾಡಿದ ಎಂಟು ದಿನದಿಂದ ಒಂಬತ್ತು ದಿನದ ಒಳಗ ಈ ಒಂದು ಕ್ಯಾಬಿನೆಟ್ ದಲ್ಲಿ ಈ ಡಿಸಿಷನ್ ತಗೊಂಡ್ರು. ಯಾಕೆ ತಗೊಂಡ್ರಂತ ಗೊತ್ತಿಲ್ಲ. ಇಮ್ಮಿಡಿಯೇಟ್ಲಿ ಲಿಂಗಸೂರು ತಾಲೂಕು ಆಸ್ಪತ್ರೆನ ಸಿಂಧನೂರಿಗೆ ವರ್ಗಾವಣೆ ಮಾಡಿಕೊಂಡಿದ್ದಾರೆ. ಮಾಡಿಕೊಂಡಿದ್ದಾರೆ ಅಂದ್ರೆ ಅವ್ರಿಗೇನು ಅಧಿಕಾರ ಇದೆ, ಅವ್ರ ಪವರ್ ಇದೆ, ಅವ್ರ ಕ್ಯಾಬಿನೆಟ್ ಇದೆ, ಅವ್ರ ಮಂತ್ರಿಗಳದಾರ, ಮುಖ್ಯಮಂತ್ರಿಗಳದಾರ, ಅವ್ರು ಮಾಡಿಕೊಂಡಾರ, ಮಾಡ್ಕೊಳ್ಳಿ. ಆದ್ರೆ ಲಿಂಗಸೂರಿಗೆ ಏನು ಕೊಟ್ಟದ್ದು ಮಾಡಿಕೊಂಡ್ರಲ್ಲ, ಇದು ಮಾನಸೇನೂರ ಅಂದ್ಮೇಲೆ ನಮ್ಗೆಲ್ಲರಿಗೂ ನೋವಾಗಿರ್ತಕ್ಕಂಥದ್ದು. ಇವತ್ತು ನಮ್ಮ ಹೋರಾಟ ಇರ್ತಕ್ಕಂಥದ್ದು ಇದು. ಇಲ್ಲಿಗೆ ಹೋರಾಟ ಮಾಡಿ ನಾವು ನಿಲ್ಲಿಸಲ್ಲ, ಇದು ನನ್ನ ಜವಾಬ್ದಾರಿ, ಒಬ್ಬ ಶಾಸಕನ ಜವಾಬ್ದಾರಿ ಇದೆ. ನನ್ನ ಹೋರಾಟ ಯಾವ ರೀತಿ ಮಾಡಬೇಕು, ಇನ್ನ ಹೆಚ್ಚಿನ ಸಮಯದಲ್ಲಿ ನಿಮ್ಮ ಜೊತೆಯಲ್ಲೇ ಇದ್ದು ತಾಲೂಕಿನ ಜನತೆ ಎಲ್ಲ ಹೋರಾಟಗಾರ, ಪ್ರತಿಕಾರ ಪ್ರಗತಿಪರ ಹೋರಾಟಗಾರ ಜೊತೆಯಲ್ಲೇ ಹೋರಾಟ ಮಾಡಿ ಎರಡ್ನೂರು ಬೆಡ್ ಅಲ್ಲ, ಎರಡ್ನೂರ ಐವತ್ತು ಬೆಡ್ ಆಸ್ಪತ್ರೆ ತಾಲೂಕಿನ ನೆನಪಿರಲಿ, ಎರಡ್ನೂರ ಐವತ್ತು ಬೆಡ್. ಇದು ನನ್ನ ಜವಾಬ್ದಾರಿ ಸರ್, ನಾನು ಮಾಡ್ಕೊಳ್ಳೇಬೇಕಾಗುತ್ತೆ. ಮಾತಾಡೋರು ಮಾತಾಡ್ತಾರ, ರಾಜಕೀಯ ಹಿತಾಸಕ್ತಿ ಕಮ್ಮಿ ಇದೆ, ಅವ್ರ ಪತ್ರ ಕೊಟ್ಟರು, ಇವ್ರ ಪತ್ರ ಕೊಟ್ಟರು. ಸ್ವಾಮಿ, ನಾನೇನಾದ್ರೂ ಈ ಪತ್ರ ಕೊಟ್ಟು ನಮ್ಮ ಲಿಂಗಸೂರು ಆಸ್ಪತ್ರೆಗೆ ಪತ್ರ ಕೊಟ್ಟು ತೆಗೀರಿ ಅಂತ ಹೇಳಿ ನಾನೇನಾದ್ರೂ ಪತ್ರ ಕೊಟ್ಟಿದ್ರೆ ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ. ಇವತ್ತೇ ರಾಜೀನಾಮೆ ಕೊಡ್ತೀನಿ ನನ್ನ ಸ್ಥಾನಕ್ಕೆ, ಇವತ್ತೇ ರಾಜೀನಾಮೆ ಕೊಡ್ತೀನಿ. ಅಭಿಮಾನ ಇದೆ ನನಗೂ ಕೂಡ. ನಮ್ಮ ತಾಲೂಕಿನ ಜನಕ್ಕೆ ಎಷ್ಟೊಂದು ನಾವು ಖುಷಿಯಾಗಿದ್ದೀವಿ ಆಸ್ಪತ್ರೆ ಸಿಕ್ಕಾಗಂದ್ರೆ, ಹೋದಾಗ ಎಷ್ಟು ನೋವಾಗಿದೆ ಅಂದ್ರೆ ಅದು ನೋವು ನೋವು ನಮಗೂ ಆಗಿರ್ತದಲ್ಲ, ಆಗಿದೆ ನೋವು. ಇವತ್ತು ಯಾವ ಕಾರಣಕ್ಕೂ ನಾವು ಬಿಡಲ್ಲ, ಆಗಿದೆ. ಅಭಿವೃದ್ಧಿಯಲ್ಲಿ ತಾಲೂಕಿನಲ್ಲಿ ಅನೇಕ ಸಮಸ್ಯೆಗಳು ಉದ್ಭವಿಸ್ತವ. ಆಡಳಿತ ಸರ್ಕಾರದಲ್ಲಿ ಕೊಟ್ಟಂತ ಫಂಡ್ ಯಾವತ್ತು ವಿರೋಧ ಪಕ್ಷದ ಶಾಸಕರುಗಳಿಗೆ ಕೊಡಲ್ಲ ಸರ್ಕಾರದಲ್ಲಿ, ಇದು ಗೊತ್ತಿರ್ತಕ್ಕಂಥ ವಿಷಯ. ಅವತ್ತಿಗೆ ಈಗಿನ ಸರ್ಕಾರ ನಡೀತಕ್ಕಂಥ ಸರ್ಕಾರದಲ್ಲಿ ಫಂಡಿನ ಕೊರತೆ ಇದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ, ದೇಶಕ್ಕೂ ಗೊತ್ತಿದೆ. ಅಭಿವೃದ್ಧಿಗೆ ದುಡ್ಡು ಕೊಡಕ್ ಆಗ್ತಾ ಇಲ್ಲ, ಭಾಗ್ಯಗಳಿಗೆ ದುಡ್ಡು ಕೊಡ್ತಕ್ಕಂಥದ್ದು ನಡೀತದೆ, ಅಭಿವೃದ್ಧಿಗಳಿಗೆ ಅದು ಅದು ಕೂಡ ಕೊಡ್ತಾ ಇಲ್ಲ. ನಾಲ್ಕು ನಾಲ್ಕು ಐದೈದು ತಿಂಗಳಲ್ಲಿ ಅದು ಲೇಟ್ ಆಗ್ತಾ ಇದೆ. ಈ ಸರ್ಕಾರದಲ್ಲಿ ನಡೀತಕ್ಕಂಥ ಏನು ವ್ಯವಸ್ಥೆ ಇದೆ ಇವತ್ತು, ಬಹಳಷ್ಟು ಇಡೀ ಕರ್ನಾಟಕ ರಾಜ್ಯದ ಅಭಿವೃದ್ಧಿನೇ ಕುಂಠಿತವಾಗಿದೆ, ಇವತ್ತು ಅಭಿವೃದ್ಧಿನೇ ಕುಂಠಿತವಾಗಿದೆ. ಭಾಗ್ಯಗಳಿಗೆ ಐವತ್ತರವತ್ತು ಸಾವಿರ ಕೋಟಿ ಪ್ರತಿ ವರ್ಷ ಕೊಟ್ರ ಯಾವ ಅಭಿವೃದ್ಧಿ ಮಾಡಕ್ ಸಾಧ್ಯ ಆಗ್ತದ ಸ್ವಾಮಿ? ಯಾವ ಸರ್ಕಾರ ನಡ್ಸಕ್ ಸಾಧ್ಯ ಆಗ್ತದೆ? ಇವತ್ತು ನಡೆಸ್ತದ. ಹೆಂಗ್ ಮಾಡ್ತಾ ಇದಾರೆ ಅಂದ್ರೆ, ಸಿ ಎಂ ಆರ್ ಬೇಡಿಕೆ ಎಲ್ಲ ಅನೇಕ ಬೆಲೆಗಳನ್ನು ಏರಿಕೆ ಮಾಡಿದರು, ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರು, ಇದು ಯಾವ್ದು ಇನ್ನೊಂದು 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 ನೋಡ್ತಾ ಇದೀವಿ ನಾವು. ಇವು ಸಬ್ ರಿಜಿಸ್ಟರ್ಗಳಲ್ಲಿ ಎಷ್ಟು ಏರಿಕೆ ಆಗಿದೆ, ಲೈವ್ ನಾವು ರಿಜಿಸ್ಟ್ರೇಷನ್ ಮಾಡಿಸೋ ಏನಾಗಿದೆ ಪರಿಸ್ಥಿತಿ ಅಂದ್ರೆ ಇವತ್ತು ಇದೆಲ್ಲ ಆಗೋದ್ರ ಮಧ್ಯೆ ಆಡಳಿತ ಮಾಡೋದ್ರಿಂದ ಅವರಿಗೂ ಕಷ್ಟ ಆಗಿದೆ. ಇವತ್ತು ಭಾಗ್ಯಗಳು ಕೊಡೋದು ದುಡ್ಡು ಕೊಟ್ಟು ನೀವು ಅಭಿವೃದ್ಧಿ ಮಾಡ್ಬೇಕಂದ್ರೆ ಆಗಲ್ಲ ಇವತ್ತು. ಆದರೂ ಕೂಡ ಇವತ್ತು ನಾವು ಕಲ್ಯಾಣ ಕರ್ನಾಟಕದ ಏನು K K R D B fund ಬರ್ತೈತಿ, ಆ ಫಂಡ್ ಅಲ್ಲಿ ಇವತ್ತು ಎಲ್ಲಿ ಕುಡಿ ನೀರಿನ ಯೋಜನೆ ಮಾಡಬೇಕು, ಎಲ್ಲಿ ರಸ್ತೆಗಳು ಮಾಡಬೇಕು, ಅದಕ್ಕೂ ಕೆಲವು ನಿಯಮಗಳಾಕಿದ್ದಾರೆ. ಆ ನಿಯಮಗಳನ್ನ ಪಾಲನೆ ಮಾಡಲೇಬೇಕು ನಾವು. ಆ ನಿಯಮಗಳ ಬಿಟ್ಟು ಬೇರೆ ಕೆಲಸಗಳು ತಗೊಳಂಗೇ ಇಲ್ಲ. ಆ ಅದನ್ನು ತಗೊಂಬಂದ್ರೆ ಇಲ್ಲ ಯು ಜಿ ಡಿ ವರ್ಕ್ ಮಾಡ್ತೀವಿ ಅಂದ್ರೆ ಬರಲ್ಲ. ಯು ಜಿ ಡಿ ವರ್ಕಿಗೆ ಎರಡನೇ ಬಾರಿ ಎಂ ಎಲ್ ಎ U G D work estimate ಮಾಡಿಸಿದ್ದೀನಿ ಎಪ್ಪತ್ತೆಂಟು ಕೋಟಿ ಯು ಜಿ ಡಿ. ಅವತ್ತ ಈರಣ್ಣ ಅಂತ ಹೇಳಿ ಮುನ್ಸಿಪಾಲಿಟಿ ಚೀಫ್ ಆಫೀಸರ್ ಇದ್ರು. ಆ ಎಸ್ಟಿಮೇಟ್ ಇವತ್ತಿಗೂ ಹಂಗೆ ಇದೆ. ಇವತ್ತು ಆ ಎಸ್ಟಿಮೇಟ್ ಅನ್ನು ಈ ಹೊಸ ರೇಟಿಗೆ ಮತ್ತೆ ನಾವು ಅಪ್ರೂವಲ್ ಇದು ಮಾಡಿಸ್ತಾ ಇದೀವಿ, ಎಸ್ಟಿಮೇಟ್ ಅದು ತಿದ್ದುಪಡಿ ಮಾಡಿಸ್ತಾ ಇದೀವಿ. ಯು ಜಿ ಡಿ ವರ್ಕ್ ಲಿಂಗಸೂರಿಗೆ ಆಗೋದಂತೂ ಪಕ್ಕ, ಎರಡು ಲೇಟ್ ಆಗಬಹುದು. ಅದು ಕೇಂದ್ರ ಸರ್ಕಾರದ ಹಣ, ರಾಜ್ಯ ಸರ್ಕಾರದ ಹಣ ಮಿಲನಾಗಿ ಬರ್ತೈತಿ. ಸಿಕ್ಸ್ಟಿ ಪರ್ಸೆಂಟ್ ಫಾರ್ಟಿ ಪರ್ಸೆಂಟ್ ಮಿಲನಾಗಿ ಬರೋದ್ರಿಂದ ಖಂಡಿತವಾಗಿ ಲಿಂಗಸೂರಿಗೆ ಯು ಜಿ ಡಿ ಅಂತೂ ಹಾಗೆ ಆಗ್ತೈತೆ. ಮಾನಸಿನವರು ಒಂದು ಮಾತು ಹೇಳಿದ್ರು, ಸಿದ್ದರಾಮಯ್ಯನವರು ನಂದವಾಡಿಗೆ ಅಪ್ರೂವಲ್ ಕೊಟ್ಟಿದ್ರು, ಆ ಇದು ನಮ್ಮ ತುಳುದೈವ ನಿಂತಿದೆ ಅಂತ. ಒಂದು ಕ್ಲಿಯರ್ ಮಾಡಿಬಿಡ್ತೀನಿ ಮಾನಸಣ್ಣವರೇ ನಿಮಗೆ. ನಂದವಾಡಿಗೆ ಅಪ್ರೂವಲ್ ಆಗಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ ಸರ್ಕಾರ, ಸದಾನಂದ ಗೌಡರು ಸಿ ಎಂ ಇದ್ದಾಗ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯ ಇದು ನೀರಾವರಿ ಮಂತ್ರಿಗಳಿದ್ದಾಗ ಇಲ್ಲಿ ಅಪ್ರೂವಲ್ ಸಿಕ್ಕಿರ್ತಕ್ಕಂಥದ್ದು. ಆದ್ರೆ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದಾಯ್ತು, ಯಡಿಯೂರಪ್ಪನವರು ಮತ್ತೆ ಮುಖ್ಯಮಂತ್ರಿ ಆದಾಗ ಹಣನ ಬಿಡುಗಡೆ ಮಾಡಿಸಿದ್ದಾಯ್ತು. ಆದ್ರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಆದ್ರೆ ಅವರಿಂದ ನಾನು ಉದ್ಘಾಟನೆ ಮಾಡಿಸಿದ್ದಾಯ್ತು, ಭೂಮಿ ಪೂಜೆ ಮಾಡಿಸಿದ್ದಾಯ್ತು. ಆದ್ರೆ ಅವ್ರು ಹಣ ಕೊಡಲಿಲ್ಲ, ಭೂಮಿ ಪೂಜೆ ಮಾಡಿ ಹಾಗೆ ಬಿಟ್ಟು ಹಣ ಕೊಡ್ಲಿಲ್ಲ. ಯಾಕಂದ್ರೆ ಇಲ್ಲಿ J D S M L ಅದನ್ನ ಅಂತೇಳಿ ಇವತ್ತು ತಾರತಮ್ಯಗಳು ನಡೀತಾವೆ ರಾಜಕೀಯದಲ್ಲಿ, ಇದು ನಡೀತಕ್ಕಂಥದ್ದು ಸಹಜ. ಆದ್ರೂ ಕೂಡ ನಾವೊಬ್ಬ ಶಾಸಕನಾಗಿ ಸರ್ಕಾರ ಯಾವುದೇ ಇರಲಿ ಅದನ್ನು ಒತ್ತಡ ಹಾಕಿ ಕೆಲ ಕಾಮಗಾರಿಗಳಿಗೆ ಹಣ ತರ್ತಕ್ಕಂಥದ್ದಾಗ್ಲಿ, ಅಭಿವೃದ್ಧಿ ಮಾಡ್ತಕ್ಕಂಥದ್ದಾಗ್ಲಿ, ಅದ್ರ ಜವಾಬ್ದಾರಿ ನಮಗಿರೋದ್ರಿಂದ ಆ ಕೆಲಸವನ್ನ ಖಂಡಿತ ಮಾಡಲೇಬೇಕಾಗತ್ತೆ. ಇವತ್ತೇನು ನಾವು ತೀರ್ಮಾನ ತಗೊಂಡಿವಿ, ಇವತ್ತು ಈ ತೀರ್ಮಾನ ಇವತ್ತು ಇಲ್ಲಿಗೆ ನಿಂದಿರ್ತಕ್ಕಂಥದ್ದಲ್ಲ. ಇವತ್ತಲ್ಲಿ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಗುಂಡೂರಾವ್ ಆರೋಗ್ಯ ಮಂತ್ರಿಗಳಿಗೆ ಖಂಡಿತವಾಗಿ ನಾವು ಅಲ್ಲಿಗೆ ಭೇಟಿಯಾಗಿ ಅವರಿಗೆ ಪತ್ರಗಳನ್ನು ಕೊಟ್ಟು ಇವತ್ತು ಏನಾದ್ರೂ ಬೆಂಗಳೂರು ತನ ಇವತ್ತು ಇಡೀ ನಾಗರಿಕ ಸಮಿತಿಯನ್ನು ಅಂತ ಐತಿ ಇಲ್ಲಿ ಪ್ರತಿಯೊಬ್ಬರು ಆ ಸಮಿತಿಯ ಅಧ್ಯಕ್ಷರು ಕೂಡಿ ಪ್ರತಿಯೊಬ್ಬರು ಅಲ್ಲಿಗೆ ಹೋಗತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ನಂದವಾಡಿಗೆ ಅಪ್ರೂವಲ್ ತಗೊಳ್ಳುವಾಗ ಹೋರಾಟ ಮಾಡಿ ತಗೊಂಡಿವಿ. ಕಲ್ಯಾಣ ಕರ್ನಾಟಕದಲ್ಲಿ ಹೋರಾಟ ಮಾಡಲಾರ್ದ ಯಾವ ಯೋಜನೆಗಳು ನಮ್ಗೆ ಸಿಕ್ಕಿಲ್ಲ. ಯಾವುದೇ ಸರ್ಕಾರ ಇದ್ರೂ ಕೂಡ ನಾವು ಹೋರಾಟ ಮಾಡಲೇಬೇಕಾಗತ್ತೆ. ಆ ಹೋರಾಟದ ಮುಖಾಂತರ ಇವತ್ತು ನಾವು ಇಲ್ಲಿ ಯೋಜನೆಗಳನ್ನ ಪಡ್ಕೋಬೇಕಾಗತ್ತೆ. ಇವತ್ತೇನು ನಾವು ಹೋರಾಟ ಮಾಡ್ತೀವಿ, ಖಂಡಿತವಾಗಿ ಇವತ್ತು ಎರಡ್ನೂರ ಐವತ್ತರ ಹಾಸಿಗೆ ಬೆಡ್ ನಾವು ಆಸ್ಪತ್ರೆ ಪಡ್ಕೊಳ್ಳೇಬೇಕಾಗಿದೆ. ಅದನ್ನು ಪಡ್ಕೊಂಡೇ ಪಡ್ಕೊಳ್ಳುವಂತಕ್ಕಂಥ ಮಾತನ್ನು ಹೇಳಿ ನಿಮ್ಮ ಬಲ ಇರಲಿ, ನಿಮ್ಮ ಆಶೀರ್ವಾದ ಇರಲಿ. ಯಾವತ್ತು ಈ ಹೋರಾಟದ ಶಕ್ತಿ ಖಂಡಿತವಾಗಿ ಇದಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ಇವತ್ತೇನು ಬೆಂಗಳೂರು ಮಟ್ಟ ನಾವು ಹೋಗ್ತೀವಿ, ಅದಕ್ಕೆಲ್ಲ ಬಸ್ಸಿನ ವ್ಯವಸ್ಥೆ ಮಾಡಿ ಮುಖ್ಯಮಂತ್ರಿಗಳು ಅಪಾಯಿಂಟ್ಮೆಂಟ್ ತಗೊಂಡು, ಮಂತ್ರಿಗಳ ಅಪಾಯಿಂಟ್ಮೆಂಟ್ ತಗೊಂಡು ಎಲ್ಲರಿಗೆ ಆಹ್ವಾನ ಮಾಡ್ತೀನಿ. ಅವತ್ತು ಮಾನಸಿ ಅಣ್ಣನೂ ಬರಲಿ, ಅವತ್ತೇನು ಬೊಬ್ಬನಗೌಡರು ಬರಲಿ, ಎಂ ಎಲ್ ಸಿ ಶರಣಗೌಡರು ಬರಲಿ, ಹಿರಿಯರಾದಂತ ಬಯ್ಯಾಪುರಗೌಡರು ಬರಲಿ, ಅವತ್ತ ಎಲ್ಲರೂ ಸೇರಿ ನಾವು ಮಾಡ್ಕೋಬೇಕಾದ ನಮ್ಮ ಕರ್ತವ್ಯ ಇದೆ. ನಮ್ಮ ತಾಲೂಕಿನ ಎಲ್ಲ ರಾಜಕೀಯ ಅದು ಏನು ಗೊತ್ತು, ಯಾವುದೇ ಆ ಪಕ್ಷ ಈ ಪಕ್ಷ ಅಂತಿಲ್ಲ, ಎಲ್ಲಾ ಪಕ್ಷವನ್ನು ಮರೆತು ನಾವು ಒಗ್ಗಟ್ಟಾಗಿ ಇಲ್ಲಿ ಅಭಿವೃದ್ಧಿಗಾಗಿ ನಾವು ಆಸ್ಪತ್ರೆಯನ್ನು ತರಲೇಬೇಕಾಗುತ್ತೆ. ಖಂಡಿತವಾಗಿ ಅದನ್ನು ಪಡ್ಕೊಳ್ತಕ್ಕಂಥ ವ್ಯವಸ್ಥೆ ನಾವು ನೀವೆಲ್ಲರೂ ಮಾಡೋಣ. ಯಾವತ್ತೂ ನಿಮ್ಮ ಜೊತೆಯಲ್ಲಿ ಆ ಸಂಘ ಈ ಸಂಘ ಅಂತಿಲ್ಲ, ಎಲ್ಲಾ ಸಂಘ ಇವತ್ತು ನಮ್ಗೆ ಸಪೋರ್ಟ್ ಕೊಟ್ಟಿರಿ. ನಿಮ್ಗೆಲ್ಲರಿಗೂ ಇಡೀ ತಾಲೂಕಿನ ಜನತೆಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳ್ತಿದ್ದೀನಿ. ಯಾವತ್ತು ಈ ಹೋರಾಟ ಇದೇ ರೀತಿಯ ಹೋರಾಟ ಮಾಡೋಣ. ಯಾವುದೇ ಸಂದರ್ಭ ಬಂದ್ರೆ ಅದರ ಉಪಯೋಗ ಪಡ್ಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳಿ ತಾವೇನು ಭಾಗಿದೆ ಅಂತ ನಿಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು ವಿರಾಮ ಬೇಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.